ಪ್ರಧಾನಿ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗೋದು ಖಚಿತ, ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅಭಿಮತ. ಗೌರಿಬಿದನೂರು: ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಯುವಕರು, ಮಹಿಳೆಯರು, ರೈತಾಪಿ ವರ್ಗದವರು ಪ್ರಧಾನಿ ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿ ಆಯ್ಕೆ ಮಾಡಲು ಕಾತುರದಿಂದ ಇದ್ದಾರೆ. ಈ ನಿಟ್ಟಿನಲ್ಲಿ ಬಿಜೆಪಿ ಪಕ್ಷ ಪ್ರಚಂಡ ಜಯಭೇರಿ ಮಾಡಲಿದೆ ಅಂತ ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ವಿಶ್ವಾಸ ವ್ಯಕ್ತಪಡಿಸಿದರು. ಅವರಿಂದು ಗೌರಿಬಿದನೂರಿಗೆ ಭೇಟಿ ನೀಡಿ ಶನಿ ಮಹಾತ್ಮ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬಿಜೆಪಿ ಮುಖಂಡರಾದ ಎನ್ಎಂ ರವಿನಾರಾಯಣ ರೆಡ್ಡಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರಾದ ಸಿಆರ್ ನರಸಿಂಹಮೂರ್ತಿ, ನಗರ ಘಟಕದ ಬಿಜೆಪಿ ಪಕ್ಷದ ಅಧ್ಯಕ್ಷ ಮಾರ್ಕೆಟ್ ಮೋಹನ್ ಹಾಗೂ ಡಾಕ್ಟರ್ ಶಶಿಧರ್ ಅವರ ಸ್ವಗೃಹದಲ್ಲಿ ಭೇಟಿ ನೀಡಿ ಪಕ್ಷದ ಸಂಘಟನೆ ಬಗ್ಗೆ ಚರ್ಚಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷಕ್ಕೆ ಪೂರಕವಾದ ವಾತಾವರಣ ಇದೆ, ಜೊತೆಗೆ ಜೆಡಿಎಸ್ನೊಂದಿಗೆ ಮೈತ್ರಿ ಸಹ ಇರೋದ್ರಿಂದ ನಮ್ಮ ಗೆಲುವು ಖಚಿತವಾಗಲಿದೆ. ಕೆಎಚ್ ಮುನಿಯಪ್ಪ ಪರ ಬ್ಯಾಟಿಂಗ್. ಕೋಲಾರ ಕ್ಷೇತ್ರದ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಕೆಎಚ್ ಮುನಿಯಪ್ಪ ಒಬ್ಬ ಹಿರಿಯ ರಾಜಕಾರಣಿ. ಅವರು ಏಳು ಬಾರಿ ಸಂಸದರು ಹಾಗೂ ಸಚಿವರು ಸಹ ಆಗಿದ್ರು. ಎರಡು ಜಿಲ್ಲೆಯಲ್ಲಿ ಅವರು ಕಾಂಗ್ರೆಸ್ ಪಕ್ಷ ಬೆಳೆಯಲು ಅವರ ಶ್ರಮ ಇದೆ. ಆದರೆ ರಾಜ್ಯ ಸರ್ಕಾರ ಸರಿಯಾಗಿ ನಡೆದುಕೊಂಡಿಲ್ಲ. ಅವರನ್ನ ಉಪಮುಖ್ಯಮಂತ್ರಿಯಾಗಿ ಮಾಡಬೇಕಿತ್ತು. ಆದರೆ ಕಾಟಾಚಾರದ ಒಂದು ಸಚಿವ ಸ್ಥಾನ ಕೊಟ್ಟು ಅವರನ್ನ ಕೀಳಾಗಿ ನೋಡೋದು ಎಷ್ಟು ಸರಿ? ಅವರ ಕುಟುಂಬದವರಿಗೆ ಇದೀಗ ಲೋಕಸಭಾ ಅಭ್ಯರ್ಥಿ ಮಾಡಲು ಮೀನಾಮೇಷ ಎಣಿಸ್ತಿರೋದು ವಿಷಾದನೀಯ ಅಂತ ಹೇಳಿದ್ರು. ಈ ವೇಳೆಯಲ್ಲಿ ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ರಮೇಶ್ ರಾವ್ ಶೆಲ್ಕೆ, ಮುಖಂಡರಾದ ಬಿಜಿ ವೇಣುಗೋಪಾಲ ರೆಡ್ಡಿ, ಭಾರತ್ ರೆಡ್ಡಿ, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಬಿಎನ್ ರಂಗನಾಥ್, ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಲದ ಲಪ್ಪ ರಾಘವ್, ಕಾರ್ಮಿಕ ಪ್ರಕೋಷ್ಠ ಸಂಚಾಲಕರಾದ ಶುಗರ್ ಫ್ಯಾಕ್ಟರಿ ರಮೇಶ್, ದಿಶಾ ಸಂಸ್ಥೆ ಸದಸ್ಯ ಶೋಭಾ, ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ವೇಣು ಮಾಧವ್, ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬಾಗೇಪಲ್ಲಿ ತಾಲೂಕಿನಲ್ಲಿ ಹಿರಿಯ ಮುಖಂಡರುಗಳ ಸಭೆ ಮಾಡಬೇಕು, ಅವ್ರ ಜೊತೆ ಚುನಾವಣಾ ವಿಚಾರದ ಬಗ್ಗೆ ವಿಷಯಗಳನ್ನು ವಿನಿಮಯ ಮಾಡ್ಕೋಬೇಕು ಅಂತೇಳಿ ಮೊದಲನೇದಾಗಿ ಇವತ್ತು ಗೌರಿಬಿದನೂರಿನಲ್ಲಿ ನಮ್ಮ ಅತ್ಯಂತ ಹಿರಿಯ ನಾಯಕರು, ಬಿ ಜೆ ಪಿಗೆ ಈ ಕ್ಷೇತ್ರದಲ್ಲಿ ಬುನಾದಿಯನ್ನು ಹಾಕ್ಕೊಟ್ಟಂಥ ಶ್ರೀ ರವಿನಾರಾಯಣ ರೆಡ್ಡಿಯವರು, ಹಿಂದೆ ನಮ್ಮ ದ್ರಾಕ್ಷಿ ರಸ ಇದು ಇದರಲ್ಲಿ ಕೂಡ ಬೋರ್ಡರ್ಗೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಎರಡೂ ಮಂಡಲ ಅಧ್ಯಕ್ಷರುಗಳು ರಮೇಶ್ ಅವರು ಮತ್ತು ನಮ್ಮ ಮೋಹನ್ ಅವರು, ನಮ್ಮ ಕ್ಷೇತ್ರದಿಂದ ಅನೇಕ ಹಿರಿಯ ಮುಖಂಡರುಗಳು ಕೂಡ ಬಂದಿದ್ದಾರೆ. ಇವತ್ತು ಕೆಲವು ಪ್ರಮುಖ ಮುಖಂಡರುಗಳ ಮನೆಗಳಿಗೆ ಭೇಟಿ ಕೊಟ್ಟು ಯಾವ ರೀತಿ ಬರುವಂಥ ಚುನಾವಣೆಯನ್ನು ಎದುರಿಸಬೇಕು, ಅದೇ ರೀತಿ ಇವತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳಾಗಿದ್ದಂಥ ನರಸಿಂಹಮೂರ್ತಿಯವರು ಈಗ ಇಲ್ಲಿಂದ ಅಲ್ಲಿಗೆ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿದ್ದಂಥ ಡಾಕ್ಟರ್ ಶಶಿಧರ್ ಅವರು ಮತ್ತು ಇನ್ನೂ ಕೆಲವು ಮುಖಂಡರುಗಳಿದ್ದಾರೆ, ಅವರನ್ನು ಭೇಟಿ ಮಾಡಿ ಮತ್ತು ನಾಳೆ ಬೇರೆ ನಮ್ಮ ಜನರಲ್ ಸೆಕ್ರೆಟರಿ ಪ್ರಭಾರಿಗಳು, ರಾಜ್ಯದ ಪ್ರಭಾರಿಗಳು ಬಹುಶಃ ನಾಳೆ ಗೌರಿಬಿದನೂರಿಗೆ ಹತ್ತು ಹತ್ತು ಹತ್ತುವರೆಗೆ ಬರ್ತಾ ಇದ್ದಾರೆ.
ಹತ್ತುವರೆಗೆ.
ಅದ್ರ ಬಗ್ಗೆ ಕೂಡ ಈಗ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಇವತ್ತು ಒಟ್ಟಾರೆಯಾಗಿ ಗೌರಿಬಿದನೂರಿನಲ್ಲಿ ಏನು ವಿಧಾನಸಭಾ ಚುನಾವಣೆ ವೇಳೆಯಲ್ಲಿ ಅಷ್ಟಾಗಿ ನಮಗೆ ಹೆಚ್ಚಿನ ಮತ ಬರದೇ ಇದ್ದರು, ಈ ಬಾರಿ ಭಾಳ ಉತ್ತಮ ಪೂರಕವಾದಂಥ ವಾತಾವರಣ. ಒಂದು ಮೋದಿಯವರ ನಾಮಬಲ. ಇವತ್ತು ಎನ್ ಡಿ ಎ ಮತ್ತು ಬಿ ಜೆ ಪಿ ಮೋದಿಯವರಿಗೆ ಮತ್ತೆ ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳು ಮಾಡಬೇಕು ಅನ್ನುವಂಥ ಒಂದು ಎಲ್ಲ ಜನರಲ್ಲಿ ಇರತಕ್ಕಂಥ ಒಂದು ದೃಢ ನಿರ್ಧಾರ. ಎರಡನೇದು, ಸ್ಥಳೀಯ ವ್ಯಕ್ತಿ. ನಾನಿವತ್ತು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮತ್ತು ಈ ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಒಂದು ಸಂಬಂಧ ಇಟ್ಕೊಂಡಿದ್ದೀನಿ. ಉದಾಹರಣೆಗೆ ಇವತ್ತು ನಮ್ಮ ರವಿನಾರಾಯಣ ರೆಡ್ಡಿಯವರ ಸಂಬಂಧ ಇಪ್ಪತ್ತು ವರ್ಷಗಳ ಹಳೆಯದು. ಹಾಗಾಗಿ ಎಲ್ಲ ಉತ್ತಮ ಸ್ನೇಹ ಸಂಬಂಧಗಳು ಇಟ್ಕೊಂಡಿದ್ದೀವಿ, ಜನಸಾಮಾನ್ಯರು, ಕಾರ್ಯಕರ್ತರು, ಮುಖಂಡರುಗಳು. ಹಾಗಾಗಿ ನನಗೆ ಭಾಳ ನಿರೀಕ್ಷೆ ಇದೆ ಗೌರಿಬಿದನೂರು ನಾವು ಕಾಂಗ್ರೆಸ್ಗಿನ್ನ ಇನ್ನೂ ಹೆಚ್ಚಿನ ಮತಗಳನ್ನು ತೆಗೆದುಕೊಳ್ಳುವಂಥ ಎಲ್ಲ ಒಂದು ಶುಭ ಸೂಚನೆಗಳು ನಮಗೆ ಸಿಗ್ತಾಯಿದೆ. ಫಸ್ಟ್ ಮತ್ತು ಥರ್ಡು ನಮ್ಮ ನಾಮನಕ್ಷತ್ರಕ್ಕೆ ಇದನ್ನೆಲ್ಲ ನೋಡಿ ನಾವು ಮಾಡ್ತೇವೆ. ಆದರೆ ನಾಲ್ಕನೇ ತಾರೀಕು ಕೊನೆ ದಿವಸ ನಮ್ಮ ಎಲ್ಲ ಪಕ್ಷದ ಹಿರಿಯ ಮುಖಂಡರುಗಳು, ಕಾರ್ಯಕರ್ತರು, ಎಂಟೂ ಕ್ಷೇತ್ರದ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಒಳ್ಳೆಯ ರೋಡ್ ಶೋ ಮಾಡುವ ಮೂಲಕ ಅವತ್ತು ಅಧಿಕೃತವಾಗಿ ಕೂಡ ನಾಲ್ಕನೇ ತಾರೀಕು ಆಗ್ತದೆ.
ಎಷ್ಟು ಜನ ಸೇರ್ಬೋದು?
ನೋಡಬೇಕು, ಈಗ ಇನ್ನೆಲ್ಲ ಮಾತಾಡಬೇಕಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
ಎಸ್
ಯಾಕೆಂದರೆ ಎಂಟು ಕ್ಷೇತ್ರ ಇರುತ್ತಲ್ಲ, ಕನಿಷ್ಠ ಒಂದು ಲಕ್ಷ ಜನಕ್ಕೆ ಮೇಲೆ ಇರ್ತಾರೆ.
ಸರ್, ಯಲಹಂಕ ವಿಶ್ವನಾಥ್ ಅವ್ರನ್ನ ಭೇಟಿ ಮಾಡಿದ್ರೆ ಏನೋ ಮಾತಾಡ್ತಾರೆ
ಭೇಟಿ ಮಾಡ್ತೇನೆ. ಅವರು ತಿರುಪತಿಗೆ ಹೋಗಿದ್ದಾರೆ, ಬಂದ ಮೇಲೆ ಅವರನ್ನು ಭೇಟಿ ಮಾಡ್ತೇನೆ. ಭೇಟಿ ಮಾಡಿ ಸಂಪೂರ್ಣವಾಗಿ ಅವರ ಸಹಕಾರ ಕೂಡ ಪಡಿತೇನೆ. ನಾನು ಹೇಳಿದೆ ಪ್ರಾರಂಭದಲ್ಲಿ ಎರಡು ಮೂರು ದಿವಸ ಅವ್ರಿಗೂ ಕೂಡ ಸ್ವಲ್ಪ ಬೇಸರ ಆಗಿರುತ್ತೆ, ಸಹಜ ಅಲ್ವಾ ಅದು. ಆದರೆ ಅವರು ಪಕ್ಷದ ಕಟ್ಟಾಳಾಗಿದ್ದಾರೆ, ನಿಷ್ಠರಾಗಿದ್ದಾರೆ. ನೂರಕ್ಕೆ ನೂರು ನನಗೆ ಅವರು ಸಹಕಾರ ಕೊಡ್ತಾರೆ. ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಹೆಚ್ಚಿನ ಮತಗಳು ಅಲ್ಲಿ ನಮಗೆ ಆಧಿಕ್ಯವನ್ನು ಇಲ್ಲಿ ಯಲಹಂಕದಲ್ಲಿ ನೂರಕ್ಕೆ ನೂರು ಕೊಡ್ ಜೆ ಡಿ ಎಸ್ ಕೂಡ ನಮಗೆ ಬೆಂಬಲ, ಮೈತ್ರಿ ಸರ್ಕಾರ ಇರೋದರಿಂದ, ಮೈತ್ರಿ ಪಕ್ಷ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಅವರು ಕೂಡ ಮೊನ್ನೆ ನಲವತ್ತೈವತ್ತು ಸಾವಿರ ಮತಗಳಿದೆ. ಅದಕ್ಕೆ ಮುಂಚೆ ಎಪ್ಪತ್ತು ಸಾವಿರ ಮತಗಳಿತ್ತು ಜೆ ಡಿ ಎಸ್. ಹಾಗಾಗಿ ಇವೆಲ್ಲ ಸೇರಿಸಿದರೆ ನನ್ನ ಪ್ರಕಾರ ಯಲಹಂಕದಲ್ಲೇ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಲೀಡು ಯಲಹಂಕದಲ್ಲೇ ಬರಬೇಕು, ಬರುತ್ತೆ ಅಂತೇಳಿ ನನಗೆ ವಿಶ್ವಾಸ ಇದೆ.
ಸರ್, ಕೋಲಾರ ವಿಚಾರ, ಕೆ ಎಚ್ ಮುನಿಯಪ್ಪ ವಿರುದ್ಧವಾಗಿ ಐದು ಜನ ಅಂದರೆ ರಾಜೀನಾಮೆ ಕೊಡ್ತೀವಿ ಅಂತ ನೆನ್ನೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಆ ವಿಚಾರ.
ನೋಡಿ, ಅವ್ರ ಪಕ್ಷದ ತೀರ್ಮಾನ, ನಾನು ನಾನು ಅದರ ಬಗ್ಗೆ ಉಲ್ಲೇಖ ಮಾಡಬಾರ್ದು. ಆದರೆ ಒಬ್ಬ ದಲಿತ ನಾಯಕನನ್ನು ಈ ಎರಡು ಮೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬೆಳೀಲಿಕ್ಕೆ, ಇಷ್ಟು ಭದ್ರಕೋಟೆಯನ್ನು ಮಾಡಲಿಕ್ಕೆ ಮಾನ್ಯ ಕೆ ಎಚ್ ಮುನಿಯಪ್ಪನವರ ಪಾತ್ರ ಭಾಳ ದೊಡ್ಡದಿದೆ, ಶ್ರಮ ಭಾಳ ದೊಡ್ಡದಿದೆ. ಆದರೆ ಅವರಿಗೆ ಪದೇ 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 ಅವ್ರಿಗೆ ಅನ್ಯಾಯ ಮಾಡ್ಕೊಂಡೇ ಕಾಂಗ್ರೆಸ್ ಬಂದಿದೆ. ಎಲ್ಲರ ಮಕ್ಕಳು, ಅಳಿಯಂದರು, ಅವರ ಮನೆಯಲ್ಲಿರ್ತಕ್ಕಂಥ ಕುಟುಂಬ ಸದಸ್ಯರುಗಳಿಗೆ ಎಂಟರಿಂದ ಒಂಬತ್ತು ಜನರಿಗೆ ಇವತ್ತು ಕಾಂಗ್ರೆಸ್ನಲ್ಲಿ ಸೀಟ್ ಕೊಟ್ಟಿದ್ದಾರೆ. ಕೆ ಎಚ್ ಮುನಿಯಪ್ಪನವ್ರು ಬಂದಾಗ ಮಾತ್ರ ಅವರ ಅಳಿಯನಿಗೆ ಕೊಡೋದಿಲ್ಲ. ಇದು ಅವರ ದ್ವಂದ್ವ ನೀತಿ, ಒಬ್ಬ ದಲಿತ ನಾಯಕನ ಮೇಲೆ ಇರ್ತಕ್ಕಂಥ ಅವ್ರಿಗಿರ್ತಕ್ಕಂಥ ಒಂದು ಬದ್ಧತೆ ಅವರು. ಹಾಗಾಗಿ ಅವರನ್ನು ಬಳಸ್ಕೊಳ್ತಾರೆ, ಆದರೆ ಅವ್ರಿಗೆ ಯಾವುದೇ ರೀತಿ ಮಾನ್ಯತೆ ಕೊಡಲ್ಲ. ಅವರು ಹತ್ತು ವರ್ಷಗಳು ಕೇಂದ್ರದಲ್ಲಿ ಸರ್ ಇವತ್ತು ಮಂತ್ರಿಯಾಗಿದೆ. ಏನು ಸರ್ಫೇಸ್ ಟ್ರಾನ್ಸ್ಪೋರ್ಟ್, ರೈಲ್ವೆ, ಅವ್ರಿಗೆ ಈಗ ಕೊಟ್ಟಿರೋ ಖಾತೆ ಯಾವುದು?
ಆಹಾರ.
ಅಂಥ ಒಬ್ಬ ಸೀನಿಯರ್ ಲೀಡರ್ ಏಳು ಸಲ ಎಂ ಪಿ ಆಗಿದ್ದಾರೆ. ಇವತ್ತಿಲ್ಲಿ ಅವ್ರನ್ನ ಒಬ್ಬ ಡೆಪ್ಯೂಟಿ ಸಿ ಎಂ ಮಾಡಬೇಕಾಗಿತ್ತು ಕನಿಷ್ಠ ಅಂದರೆ. ಆದರೆ ಅವರನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ.